ಅಲ್ಲಿ 24 ರೂಪಾಯಿ 25 ರೂಪಾಯಿ ಕೊಡ್ತಾ ಇರೋದ್ರಿಂದ ನಮ್ಗೆ ಅಷ್ಟು ವರ್ಕೌಟ್ ಆಗ್ತಾ ಇರಲಿಲ್ಲ. ಈಗ ಬೆಂಗಳೂರಲ್ಲಿ ಒಬ್ಬರು ನಮ್ಮ ಸ್ನೇಹಿತರು ಇದು ಹಾಲು ಇದೆಲ್ಲ ಮಾಡ್ತಾಯಿದ್ದಾರೆ, ವಿಜಯಸಾರಥಿ ಅಂತ. ನಾವು ಎಲ್ಲ ಹಾಲನ್ನು ಅಲ್ಲಿಗೆ ಬೆಂಗಳೂರಿಗೆ ಕಳಿಸ್ತಾ ಇದ್ದೀವಿ. ಅದರಿಂದ ಇವಾಗ ಒಂದು ಮಟ್ಟದಲ್ಲಿ ನಾವು ಗೋಶಾಲೆನ ನಡೆಸೋದಕ್ಕೆಲ್ಲ ಥರನೂ ಅನುಕೂಲ ಆಗ್ತಾಯಿದೆ. ನಮ್ಮ ಹತ್ರ ಇವಾಗ ಒಂದು 60 ರೂಪಾಯಿ ಥರ ತೊಗೋತಾ ಇದ್ದಾರೆ ಹಾಲು ಲೀಟ್ರಿಗೆ. ಇನ್ನೂ ಹೆಚ್ಚು ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಅಂದರೆ ಬೇಡಿಕೆ ಬಂದಂಗೆ ಬಂದಂಗೆ ಅವರು ಇವಾಗ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಅವರು ಸ್ವಲ್ಪ ಇಂಪ್ರೂವ್ ಆದ ನಂತರ ನಮಗೆ ಹೆಚ್ಚಿನ ರೀತಿಯಲ್ಲಿ ಸಹಕರಿಸ್ತೀವಿ ಅಂತ ಹೇಳಿದ್ದಾರೆ. ತಿಂಗಳಿಗೆ ಒಂದು 2ರಿಂದ 3 ಲಕ್ಷ ರೂಪಾಯಿ ಆದಾಯ ಇದೆ. ಅಂದರೆ ಅದರಲ್ಲಿ ಖರ್ಚೆಲ್ಲ ಕಳೆದು ನಮಗೆ ತಿಂಗಳಿಗೆ ಒಂದು 60ರಿಂದ 70 ಸಾವಿರ ರೂಪಾಯಿ ಉಳಿತಾ ಇದೆ ಇವಾಗ ಸದ್ಯಕ್ಕೆ. ಯಾಕಂದರೆ ನಮ್ಮ ಹತ್ರ ಕರಿಯೋ ಹಸು ತುಂಬ ಕಮ್ಮಿ ಇದೆ. ಮತ್ತು ಕರೀದೇ ಇರೋವಂಥ ಹಸು ಒಂದು 60 ಹಸು ಕರೀತಾ ಇದ್ದರೆ ಒಂದು 60 ಹಸು ಪ್ರೆಗ್ನೆಂಟ್ ಇದೆ. ನಾವು ಹಸುನ ಒಂದು 4-5 ವರ್ಷದಿಂದ ಸಾಕ್ತಾಯಿದ್ದೀವಿ. ನಾವು ಇಲ್ಲಿ ದೇವಸ್ಥಾನ ವೃತ್ತಿ ಮಾಡಿಕೊಂಡು ಜೊತೆಗೆ ಇದೊಂದು ಗೋ ಸೇವೆಯನ್ನು ಮಾಡ್ತಾಯಿದ್ದೀವಿ. ಮತ್ತು ಈ ಒಂದು ಹಸು ಸಾಕೋದಕ್ಕೆ ನಮಗೆ ಒಂದು ಪ್ರೇರಣೆ ಆಗಿದ್ದು ನಮ್ಮ ಗುರುಕುಲದಿಂದ. ಗುರುಕುಲದಲ್ಲಿ ಸುಮಾರು ಒಂದು 10-15 ಜನ ಹುಡುಗರು ಇಲ್ಲಿ ವ್ಯಾಸಂಗ ಮಾಡೋಕ್ಕೆ ಬಂದಿದ್ದರು ಗುಜರಾತಿಂದ. ಅವರೊಂದು ವ್ಯಾಸಂಗ ಮಾಡೋಕ್ಕೆ ಬಂದಾಗ ಈ ರೀತಿ ಗಿರ್ ಹಸು ಹಾಲನ್ನ ನಮಗೆ ಕೊಡ್ತೀರಾ ಅಂತ ಕೇಳಿದ್ರು. ಆಗ ನಾವು ಆಯಿತು ಇದನ್ನು ಕೊಡ್ತೀವಿ ಅಂತೇಳಿ ತರಿಸಿ ಅದಾದ ನಂತರ ಅವರಿಗೆ ಇದೇ ಹಾಲನ್ನ ಕೊಡ್ತಾಯಿದ್ವಿ.
ಎಲ್ಲಿಂದ ಬಂದಿದ್ರು ಅವರು?
ಅವರು ಸೂರತಿಂದ ವೇದಾಧ್ಯಯನ ಮಾಡೋದಕ್ಕೆ ಅಂತ ಇಲ್ಲಿಗೆ ಬಂದಿದ್ದರು. ಅದಾದ ನಂತರ ನಾವು ಮತ್ತೆ ಅಲ್ಲೇ ಹೋಗಿ ಇದು ಇವರೆಲ್ಲ ಏನಕ್ಕೆ ಇದೇ ಹಸು ಹಾಲನ್ನ ಕೇಳ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ವಿಚಾರ ಮಾಡಿಕೊಂಡು ಹೋದಾಗ ಇದರಲ್ಲಿ 360 ಥರ ಕಾಯಿಲೆ ವಾಸಿ ಆಗೋವಂಥ ಒಂದು ಅಂಶಗಳು ಇದೆ ಅಂತ ಗೊತ್ತಾಯಿತು. ಅದಾದ ನಂತರ ಅವ್ರ ಗುರುಗಳ್ನ ಹೋಗಿ ಕೇಳಿದ್ವಿ. ಹೋಗಿ ಕೇಳಿದಾಗ ಅವರು ಈ ಥರ ಹಸುಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಅದಾದ ನಂತರ ನಾವು ಅಲ್ಲೆಲ್ಲ ನೋಡಿಕೊಂಡು ಅಲ್ಲಿಂದ ಬಂದು ಈ ಹಸುನ ಅಲ್ಲಿಂದನೇ ತೊಗೊಂಬಂದು ಸಾಕೋಕ್ಕೆ ಶುರು ಮಾಡಿ ಇದರಿಂದ 4.5-5 ವರ್ಷ ಆಗ್ತಾ ಬಂತು. ನಾವು ಸ್ಟಾರ್ಟಿಂಗು 40 ಹಸು ತಂದ್ವಿ. ಅದಾದ ನಂತರ ಅದನ್ನು ಅಭಿವೃದ್ಧಿ ಮಾಡ್ತಾ ಹೋಗ್ತಾಯಿದ್ದೀವಿ.
ಅಂದರೆ ಅವ್ರು ನಿಮಗೆ ಅದು ಹಸುಗಳ ಬಗ್ಗೆ ಹೇಳ್ಕೊಟ್ಟವ್ರ ಹೆಸರು ಮತ್ತು
ಅವರು ಸ್ವಾಮಿನಾರಾಯಣ್ ಗುರುಕುಲ ಅಂತ ಇದೆ ಗುಜರಾತ್.
ಎಲ್ಲಿ ಅದು?
ಮತ್ತು ಅವರು ನನಗೆ ಪ್ರೇರಣೆ ಆಗಿದ್ದು ಅವರಿಂದಾನೆ. ಈ ಹಸುಲಿ ಇಷ್ಟೊಂದು ವಿಷಯಗಳಿದೆ ಅಂತೆಲ್ಲ ಹೇಳಿ ಅವರು ನಮಗೆ ಹೇಳಿಕೊಟ್ರು. ಅದರಿಂದ ಆವಾಗಿಂದ ಇದನ್ನು ಸಾಕಬೇಕು ಅಂತ ಸಾಕ್ತಾಯಿದ್ದೀವಿ. ಸ್ಟಾರ್ಟಿಂಗು ಸ್ವಲ್ಪ ಲಾಸ್ ಅನ್ನಿಸ್ತು. ಒಂದು 10 ಹಸು 20 ಹಸು ಮಾಡೋರಿಗೆ ಸ್ವಲ್ಪ ಲಾಸ್ ಅನಿಸುತ್ತೆ. ಅದಾದ ನಂತರ ಇಲ್ಲಿ ಗೋಮೂತ್ರಕ್ಕೆ ಬೇಡಿಕೆ ಇದೆ, ಮತ್ತು ಜೀವಾಮೃತಕ್ಕೆ ಬೇಡಿಕೆ ಇದೆ, ಮತ್ತು ಗೊಬ್ಬರಕ್ಕೆ ಬೇಡಿಕೆ ಇದೆ ಇದು ಅಂತ ಗೊತ್ತಾದ ನಂತರ ಇವಾಗ ಲಾಭದಾಯಕವಾಗೇ ಇದೆ, ಏನೂ ನಷ್ಟ ಆಗ್ತಾಯಿಲ್ಲ. ರೈತರಿಗೆ ಇದು ಒಳ್ಳೆಯ ಅನುಕೂಲ ಆಗುವಂಥ ಇದಿದೆ. ಇಲ್ಲ, ನಮ್ಮ ಮನೇಲಿ ನಾವು ಮಕ್ಕಳಾಗಲಿ ಅಥವಾ ನಮ್ಮ ಹೆಂಗಸರಾಗಲಿ ಎಲ್ಲರೂ ತುಂಬ ಇಷ್ಟಪಟ್ಟು ಮಾಡ್ತಾರೆ. ಮುಖ್ಯವಾಗಿ ಅವ್ರಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಮನೇಲಿ ಎಲ್ಲರಿಗೂ ಇಷ್ಟ ಇರಬೇಕು ಪ್ರಾಣಿ ಅಂದರೆ. ಈ ಪ್ರಾಣಿ ಸಾಕೋದಕ್ಕೆ ಮುಖ್ಯವಾಗಿ ನಮ್ಮ ಹೆಂಗಸರೇ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದರಿಂದ ಇಷ್ಟೊಂದು ಹಸು ಮಾಡೋದಕ್ಕೆ ಸಾಧ್ಯ ಆಯಿತು. ಮಕ್ಕಳು ಎಲ್ಲರೂ ತುಂಬ ಇಷ್ಟಪಡ್ತಾರೆ ಹಸು ಇದು ಅಂದರೆ. ಹೌದು, ಸ್ಟಾರ್ಟಿಂಗು ನಾವೇ ಎಲ್ಲ ಕೆಲಸ ಮಾಡ್ಕೋತಾಯಿದ್ವಿ. ನಮ್ಮ ಮನೆ ಹುಡುಗರು ಮತ್ತು ನಮ್ಮ ಹೆಂಗಸರು ಅವರು ಒಂದು 15-20 ಹಸು ಹಾಲು ಕರಿತಾಯಿದ್ರು, ನಾನು ಕರಿತಾಯಿದ್ವಿ. ಅದಾದ ನಂತರ ಇವಾಗ ಹಸು ಒಂದು 150-200 ಹಸು ಆದ ನಂತರ ಈಗ ನಾವೇ ಜೊತೆಗೆ ಕೆಲಸದವ್ರನ್ನೆಲ್ಲ ಸೇರಿಸ್ಕೊಂಡು ಮಾಡ್ತಾಯಿದ್ದೀವಿ. ಸ್ಟಾರ್ಟಿಂಗು ಗಿರ್ರು ತಂದಿದ್ವಿ. ಅದಾದ ನಂತರ ಸಾಯಿವಾಲು ಮತ್ತು ರಾಟಿ, ತಾರ್ ಪಾರ್ಕರು, ಮತ್ತು ಗಿರ್ರಲ್ಲೇ 4-5 ಬಗೆ ಇದೆ. ಸ್ವರ್ಣ ಕಪಿಲ, ಶ್ವೇತ ಕಪಿಲ, ಲಿಲ್ಲಿ ಡಿ ಅಂತ ಒಂದು 4-5 ಬಗೆ ಇದೆ. ಮತ್ತು ಬರ್ಗೂರು, ಇದು ಮಲೆನಾಡು ಗಿಡ್ಡ, ರತಿ, ಈ ಥರ ಸುಮಾರು ಜಾತಿ ಹಸುಗಳು ಇದೆ. ಅದನ್ನು ಇವಾಗ ತಂದು ನಾವು ಕಾರ್ಯನಿರ್ವಹಿಸ್ತಾ ಇದ್ದೀವಿ. ನಾಟಿ ಹಸು ಅಂತಂದರೆ ಇವಾಗಿನ ಒಂದು ವಿದ್ಯಮಾನದಲ್ಲಿ ನಮ್ಮ ಮೀಡಿಯಾ ಮತ್ತು ಇದರಲ್ಲೆಲ್ಲ ಯೂಟ್ಯೂಬು ಇದರಲ್ಲೆಲ್ಲ ನೋಡ್ತಾಯಿದ್ದೀವಿ. ಇವಾಗ ಈ HF ಮತ್ತು ಜೆರ್ಸಿ ಹಸುಗಳಲ್ಲಿ ತುಂಬ ಈ ಟಾಕ್ಸೈಡ್ ಅನ್ನೋ ಥರ ವಿಷಕಾರಿ ಅಂಶ ಇದೆ, ಮತ್ತು ಅದು ತುಂಬ ಆರೋಗ್ಯಕ್ಕೆ ಹಾನಿಕರ ಅಂತೆಲ್ಲ ತಿಳ್ಕೊಂಡ ನಂತರ ನಾವು ಸಂಪೂರ್ಣವಾಗಿ ಇವಾಗ ನಮ್ಮ ಮನೆಯವರು ಮತ್ತು ನಮ್ಮ ಊರಿನ ಜನ ಸುಮಾರು ಜನ ಎಲ್ಲ ತುಂಬ ಬೇಡಿಕೆ ಆಗಿದೆ. ಈ ಹಸುಗಳಲ್ಲಿ ಚಿನ್ನದ ಅಂಶ ಇದೆ, ಗಂಜಲದಲ್ಲಿ ಹಾಲಲ್ಲಿ ಚಿನ್ನದ ಅಂಶ ಇದೆ, ಮತ್ತು ಗಂಜಲದಲ್ಲಿ ಚಿನ್ನದ ಅಂಶ ಇದೆ, ಮತ್ತು 360 ಥರ 380 ಥರ ಕಾಯಿಲೆಗೆ ಔಷಧಿ ಗುಣ ಇದರಲ್ಲಿದೆ ಅಂತ ಹೇಳಿದ್ದಾರೆ. ಅದರಿಂದ ಇವಾಗ ನಾವು ಇದನ್ನು ತಂದ ನಂತರ ಸುಮಾರು ನಾವು ಆರೋಗ್ಯನೂ ತುಂಬ ಚೇತರಿಸ್ಕೊಂಡಿದೆ. ಇಲ್ಲಿ ನಾವು ಅದನ್ನು ಪ್ರತ್ಯಕ್ಷವಾಗಿ ಕಂಡಿದ್ದೀವಿ. ಇಲ್ಲ, ನಾವು ಮೊದಲಿಂದನೂ ನಮ್ಮ ಮನೇಲಿ 15-20 ಹಸು ಇತ್ತು. ಅಂದರೆ ಹಳ್ಳಿಕಾರು ಈ ಥರ ಹಸುಗಳು ಇತ್ತು. ಆದರೆ ನಾವು ಗುಜರಾತ್ಗೆ ಹೋಗಿ ಬಂದ ನಂತರ ಈ ಹಸುಲಿ ತುಂಬ ವಿಶೇಷತೆ ಇದೆ ಅಂತ ಗೊತ್ತಾಗಿ ಅದಾದಮೇಲೆ ನಾವು ಈ ಹಸುನ ಸಾಕೋದಕ್ಕೆ ಶುರು ಮಾಡಿದ್ವಿ. ನಾವು ಸ್ಟಾರ್ಟಿಂಗು 40 ಹಸು ತೊಗೊಂಬಂದಾಗ ಇಲ್ಲಿ ಅಷ್ಟು ಬೇಡಿಕೆ ಇರಲಿಲ್ಲ ಹಾಲಿಗೆಲ್ಲ. ಆಗ HF ಮತ್ತು ಜರ್ಸಿ ಹಾಲೇ ತುಂಬ ಬೇಡಿಕೆ ಇತ್ತು. ಜನಗಳಲ್ಲೂ ಒಂದು ಅವೇರ್ನೆಸ್ ಇರಲಿಲ್ಲ ಆಗ. ಅದಾದ ನಂತರ TV media ಇದರಲ್ಲೆಲ್ಲ ಜನ ನೋಡಿ ಈಗ ತುಂಬ ಬೇಡಿಕೆ ಆಗಿದೆ ಈ ಹಾಲಲ್ಲಿ. ಮತ್ತು ಇದರಿಂದ ಗಂಜಲ ಮತ್ತು ಗೊಬ್ಬರ ಇಲ್ಲಿ ಎಲ್ಲದರಲ್ಲೂ ತುಂಬ ಬೇಡಿಕೆ ಆಗಿದೆ. ತುಂಬ ಜನ ಕೇಳ್ತಾ ಇದ್ದಾರೆ ಇವಾಗ ಇವಾಗ ಬಂದು. ಮತ್ತು ಇದಕ್ಕೆ ಒಂದು ಮುಖ್ಯವಾದ ಕಾರಣ ನಮ್ಮ ಮೀಡಿಯಾನೂ ಮುಖ್ಯವಾದ ಕಾರಣ ಇರ್ಬೋದು. ಯಾಕಂದರೆ ಎಲ್ಲ ಕಡೆಯೂ ಶೂಟ್ ಮಾಡಿ ಈ ಥರ ಅವೇರ್ನೆಸ್ ತರ್ತಾ ಇದ್ದಾರೆ ಜನಗಳಲ್ಲಿ.
ಆದ್ದರಿಂದ ತುಂಬ ಹೆಲ್ಪ್ ಆಗ್ತಾಯಿದೆ ಜನಗಳಿಗೆ. ಮತ್ತು ಇದನ್ನು ನಾವು ಸ್ಟಾರ್ಟಿಂಗು ಅಲ್ಲಿಂದ ತೊಗೊಂಬಂದಾಗ ನಮಗೂ ಸ್ವಲ್ಪ ಭಯ ಇತ್ತು, ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ಇದು ಯಾವ ರೀತಿ ನಡೆಯುತ್ತಾ ನಡೆಯಲ್ವಾ ನಮಗೆ ಅನ್ನೋದಕ್ಕಿಂತ ಮುಖ್ಯವಾಗಿ ನಮ್ಮ ಮನೆಯವರೆಲ್ಲ ಇದೊಂದು ಗೋಸೇವೆ ಅನ್ನೋ ರೀತಿಯಲ್ಲಿ ಮಾಡೋಣ ಅಂತೇಳಿ ಅದನ್ನು ಮಾಡೋಕ್ಕೆ ಶುರು ಮಾಡಿದ್ವಿ. ಅದಾದ ನಂತರ ಅದೇ ಥರ ಮುಂದುವರ್ಸ್ಕೊಂಬರ್ತಾಯಿದ್ದೀವಿ. ಇವಾಗ 40ರಿಂದ ಹೆಚ್ಚು ಕಮ್ಮಿ ಒಂದು 180ರಿಂದ 200 ಹಸುವರೆಗೂ ಇದೆ ಈಗ ನಮ್ಮ ಹತ್ರ. ನಮಗೆ ಯಾವುದೇ ರೀತಿಯಾದ ತೊಂದರೆನೂ ಆಗಿಲ್ಲ, ಒಳ್ಳೆ ಆರ್ಥಿಕವಾಗೂ ಚೆನ್ನಾಗಾಗಿದ್ದೀವಿ. ಈಗ ನಾವು ಮೊದಲು ಇಲ್ಲೇ ಡೈರಿಗೆ ಹಾಕ್ತಾಯಿದ್ವಿ ಹಾಲು. ಅಲ್ಲಿ 24 ರೂಪಾಯಿ 25 ರೂಪಾಯಿ ಕೊಡ್ತಾ ಇರೋದ್ರಿಂದ ನಮ್ಗೆ ಅಷ್ಟು ವರ್ಕೌಟ್ ಆಗ್ತಾಯಿರಲಿಲ್ಲ. ಈಗ ಬೆಂಗಳೂರಲ್ಲಿ ಒಬ್ಬರು ನಮ್ಮ ಸ್ನೇಹಿತರು ಇದು ಹಾಲು ಇದೆಲ್ಲ ಮಾಡ್ತಾಯಿದ್ದಾರೆ, ವಿಜಯಸಾರಥಿ ಅಂತ. ನಾವು ಎಲ್ಲ ಹಾಲನ್ನು ಅಲ್ಲಿಗೆ ಬೆಂಗಳೂರಿಗೆ ಕಳಿಸ್ತಾ ಇದ್ದೀವಿ. ಆದ್ದರಿಂದ ಇವಾಗ ಒಂದು ಮಟ್ಟದಲ್ಲಿ ನಾವು ಗೋಶಾಲೆನ ನಡೆಸೋದಕ್ಕೆ ಎಲ್ಲ ಥರನೂ ಅನುಕೂಲ ಆಗ್ತಾಯಿದೆ. ನಮ್ಮ ಹತ್ರ ಇವಾಗ ಒಂದು 60 ರೂಪಾಯಿ ಥರ ತೊಗೋತಾ ಇದ್ದಾರೆ ಹಾಲು ಲೀಟ್ರಿಗೆ. ಇನ್ನೂ ಹೆಚ್ಚು ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಅಂದರೆ ಬೇಡಿಕೆ ಬಂದಂಗೆ ಬಂದಂಗೆ ಅವರು ಇವಾಗ ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದಾರೆ. ಅವರು ಸ್ವಲ್ಪ ಇಂಪ್ರೂವ್ ಆದ ನಂತರ ನಮಗೆ ಹೆಚ್ಚಿನ ರೀತಿಯಲ್ಲಿ ಸಹಕರಿಸ್ತೀವಿ ಅಂತ ಹೇಳಿದ್ದಾರೆ. ದಿನ ನಮಗೆ ಒಂದು 2 ಟನ್ ಗೊಬ್ಬರ ಗ್ಯಾರಂಟಿ ಸಿಗತ್ತೆ. 2 ಟನ್, 1 ಟನ್ ಇವಾಗ 3,000 ರೂಪಾಯಿ ಥರ ತೊಗೋತಾ ಇದ್ದಾರೆ. ಸುಮಾರು ಜನ ರೈತರಿಗೆ ನಾವು ಆಗಲೇ ಕೊಟ್ಟಿದ್ದೀವಿ. ಮತ್ತು ನಮ್ಮ ಜಮೀನಿಗೂ ಉಪಯೋಗಿಸ್ಕೋತಾ ಇದ್ದೀವಿ ಅದನ್ನೇ. ನಾವು ಆರ್ಗ್ಯಾನಿಕ್ ಫುಡ್ನ ಅದನ್ನು ತಯಾರು ಮಾಡ್ತಾಯಿದ್ದೀವಿ ಸುಮಾರು ಇದನ್ನೆಲ್ಲ. ಅದರಿಂದ ಸುಮಾರು ಹೆಲ್ಪ್ ಆಗ್ತಾಯಿದೆ. ಜೀವಾಮೃತ ಅಂದರೆ ಈ ಒಂದು 15 ದಿವಸ ಅದನ್ನು ಕೊಳೆ ಹಾಕಿ ಅದಾದ ನಂತರ ಅದನ್ನು ಗಂಜಲದಿಂದ ಜೀವಾಮೃತ ಮಾಡ್ತಾಯಿದ್ದೀವಿ. ಅದಾದ ನಂತರ ಅದನ್ನು ಅರ್ಕ ಅಂತ ಮಾಡ್ತಾಯಿದ್ದಾರೆ. ಅದನ್ನು ನಾವು ಸದ್ಯಕ್ಕೆ ಮಾಡಿಲ್ಲ, ಹೊರಗಡೆ ಕಳಿಸ್ತಾಯಿದ್ದೀವಿ. ಅದರಲ್ಲಿ ಅರ್ಕ ಅನ್ನೋದನ್ನು 80 ರೂಪಾಯಿ ತೊಗೋತಾ ಇದ್ದಾರೆ 1 ಲೀಟ್ರು. ಜೀವಾಮೃತ 60 ರೂಪಾಯಿ ನಂಗೆ ತೊಗೊತಾ ಇದ್ದಾರೆ. ಸುಮಾರು ಈ ಗಿಡಕ್ಕೆ ಇದಕ್ಕೆಲ್ಲ ಒಳ್ಳೆ ಅನುಕೂಲ ಆಗುತ್ತೆ ಅಂತ ಅದನ್ನು ಉಪಯೋಗಿಸ್ತಾ ಇದ್ದಾರೆ. 60 ರೂಪಾಯಿ ಥರ ತೊಗೋತಾ ಇದ್ದಾರೆ ಸರ್ ಜೀವಾಮೃತ ರೈತ ತೊಗೋತಾ ಇದ್ದಾರೆ. ಆರ್ಗ್ಯಾನಿಕ್ ಫಾರ್ಮ್ ಮಾಡ್ತಾ ಇರೋರೆಲ್ಲ ಸುಮಾರು ಜನ ಬಂದು ತೊಗೊಂಡೋಗ್ತಾ ಇದ್ದಾರೆ. ತಿಂಗಳಿಗೆ ಒಂದು 2ರಿಂದ 3 ಲಕ್ಷ ರೂಪಾಯಿ ಆದಾಯ ಇದೆ. ಅಂದರೆ ಅದರಲ್ಲಿ ಖರ್ಚೆಲ್ಲ ಕಳೆದು ನಮಗೆ ತಿಂಗಳಿಗೆ ಒಂದು 60ರಿಂದ 70 ಸಾವಿರ ರೂಪಾಯಿ ಉಳಿತಾ ಇದೆ ಇವಾಗ ಸದ್ಯಕ್ಕೆ. ಯಾಕಂದರೆ ನಮ್ಮ ಹತ್ರ ಕರಿಯೋ ಹಸು ತುಂಬ ಕಮ್ಮಿ ಇದೆ. ಮತ್ತು ಕರೀದೇ ಇರೋವಂಥ ಹಸು ಒಂದು 60 ಹಸು ಕರೀತಾ ಇದ್ದರೆ ಒಂದು 60 ಹಸು ಪ್ರೆಗ್ನೆಂಟ್ ಇದೆ. ನಾವು 2 ಟ್ರಿಪ್ಗೆ ಆಗೋ ರೀತಿ ಮಾಡ್ಕೊಂಡಿದ್ದೀವಿ. ಅದರಿಂದ ಒಂದು ಜನ್ರಲ್ಲಾಗಿ ಮ್ಯಾನೇಜ್ ಆಗ್ತಾ ಹೋಗ್ತಾಯಿದೆ. ಒಟ್ಟಿಗೆ ಎಲ್ಲ ಹಸುನೂ ಕರಿಯೋಕ್ಕೆ ಶುರು ಮಾಡಿದ್ರೂ ಒಂದೇ ಸರಿ ನಿಂತೋಗುತ್ತೆ. ಅದು ರೈತರಿಗೂ ತೊಂದರೆ ಆಗುತ್ತೆ, ನಮ್ಮ ನಡ್ಸೋದಕ್ಕೂ ತುಂಬ ಕಷ್ಟ ಆಗ್ತದೆ ಸರ್. ನಾವು ಮೊದಲು ಗೋಸೇವೆ ಅಂತಲೇ ಸ್ಟಾರ್ಟ್ ಮಾಡಿದ್ದು. ಆದರೆ ಇವತ್ತಿನ ಒಂದು ಇದ್ರ ಪ್ರಕಾರ ನೋಡಿದ್ರೆ ವರ್ಕರ್ಸ್ಗೆ ಮತ್ತು ಹುಲ್ಲು ಎಲ್ಲ ಪ್ರತಿಯೊಂದು ಕೊಳ್ಳಬೇಕಾಗ್ತದೆ. ಅದಕ್ಕೋಸ್ಕರ ಸ್ವಲ್ಪ ಏನಾದ್ರು ಅರ್ನಿಂಗ್ ಇದ್ದರೆ ತುಂಬ ಲಾಂಗ್ ಟರ್ಮ್ ಮಾಡ್ಬೋದು ಅಂತ ಆನಂತರ ಹಾಲು ಮತ್ತು ಇದನ್ನೆಲ್ಲ ಮಾರೋದಕ್ಕೆ ಶುರು ಮಾಡಿದ್ವಿ. ನಾವು ಮೊದಲು ಅಷ್ಟೊಂದು ಇದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿರಲಿಲ್ಲ. ಮೊದಲು ಇದನ್ನು ಒಂದು ಪ್ಯಾಷನ್ ಥರನೇ ನಾವು ಮಾಡೋಕ್ಕೆ ಶುರು ಮಾಡಿದ್ದು. ಅದಾದಮೇಲೆ ಇವಾಗ 4-5 ಜನ ಕೆಲಸದವ್ರನ್ನ ಮತ್ತು ಅದಕ್ಕೆ ಪ್ರತಿಯೊಂದೂ ನಾವು ನೋಡಬೇಕು ಅಂದರೆ ಏನಾದ್ರು ಸ್ವಲ್ಪ ಅನುಕೂಲ ಇದ್ರೇ ಮಾಡೋಕ್ಕಾಗತ್ತೆ ಅನ್ನೋ ರೀತೀಲಿ ಪ್ಲ್ಯಾನ್ ಮಾಡಿ ಅದಾದ ನಂತರ ಹಾಲು ಮತ್ತು ಇದನ್ನೆಲ್ಲ ಮಾರೋದಕ್ಕೆ ಶುರು ಮಾಡಿದ್ವಿ. ಆದರೆ ಇವಾಗ ಏನೂ ನಷ್ಟ ಆಗೋದಿಲ್ಲ ಯಾವುದೇ ರೀತಿಯೂ. ಮುಖ್ಯವಾಗಿ ಏನು ಅಂದರೆ ಆರೋಗ್ಯ ಚೆನ್ನಾಗಿರುತ್ತೆ, ಮನೆಯವ್ರಿಗೆಲ್ಲ ಆರೋಗ್ಯ ಚೆನ್ನಾಗಿರುತ್ತೆ. ಪ್ರತಿಯೊಬ್ಬರಿಗೂ ಆರೋಗ್ಯದ ದೃಷ್ಟಿಯಿಂದ ನೋಡ್ತು ಅಂದರೆ ಎಷ್ಟು ನಮಗೆ ಆರೋಗ್ಯ ಅನುಕೂಲ ಆಗುತ್ತೆ ಅಷ್ಟು ನಮಗೆ ಖರ್ಚು ಕಮ್ಮಿ ಬರ್ತದೆ. ಯಾಕಂದರೆ ಇವತ್ತಿನ ದಿನದಲ್ಲಿ ನಿಮಗೆಲ್ಲರಿಗೂ ಗೊತ್ತಿರೋಂಗೆ ಒಂದು ಸರಿ ಆಸ್ಪತ್ರೆಗೆ ಹೋಯಿತು ಅಂದರೆ ನಾವು ಎಷ್ಟೇ ಸಂಪಾದನೆ ಮಾಡಿದ್ರು ಅದು ಕಮ್ಮಿನೇ ಅನಿಸುತ್ತೆ. ಆದರೆ ಈ ಹಸು ಹಾಲು ಮತ್ತು ಗಂಜಲ, ಗೋಮೂತ್ರ ಇದೆಲ್ಲ ಸ್ವೀಕರಿಸ್ತಾ ಇರೋದ್ರಿಂದ ತುಂಬ ಆರೋಗ್ಯದಲ್ಲಿ ಏರುಪೇರು ಆಗೋದಿಲ್ಲ, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಮುಖ್ಯವಾಗಿ ನಾವು ಸಂಪಾದನೆ ಮಾಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಆರೋಗ್ಯನೇ ಇವಾಗ ಭಾಗ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.